ಚಿಂತಾಮಣಿ ನಗರ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಸಾರ್ವಜನಿಕರಿಗೆ ಅರಿವು. ಇದೇ ಡಿಸೆಂಬರ್ ಹನ್ನೆರಡರಿಂದ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸುತ್ತಿದ್ದು, ಈ ಸಂಬಂಧವಾಗಿ ಚಿಂತಾಮಣಿ ನಗರ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಹಾಗೂ ಅಗತ್ಯ ದಾಖಲೆಗಳನ್ನು ಹೊಂದಿರುವ ಬಗ್ಗೆ ಮಾಹಿತಿ ನೀಡಲಾಯಿತು.
ಮಾನ್ಯ ಎಸ್ ಪಿ ಸಾಹೇಬರು ದಿನಾಂಕ ಹನ್ನೆರಡು ಹನ್ನೆರಡು ಇಪ್ಪತ್ತ ಐದರಿಂದ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ದಾರೆ. ಅಂದ್ರೆ ಇಬ್ರು ಹಾಕ್ಬೇಕು, ಪಿಲಿಯನ್ ಡ್ರೈವರು ಮುಂದೆ ಓಡಿಸೋನು, ಹಿಂದ್ಗಡೆ ಇರೋನು ಇಬ್ರು ಹಾಕ್ಬೇಕು ಅಂತ ಅಂತ ಮಾಡಿದ್ದೀವಿ. ಮಾಡಿರೋದ್ರಿಂದ ಮುಖ್ಯವಾಗಿ ನಿಮ್ಮ ಜೀವ ರಕ್ಷಣೆ, ನಿಮಗೆ ಅದು ತಲೆಗೆ ಪೆಟ್ಟು ಬೀಳದೆ, ಏನು ಅಪಘಾತವಾದ ಗಾಯಗಳಾಗದೆ ರಕ್ಷಣೆ ಕೋರೋಕೆ ಒಂದು, ಎರಡನೇದು ದಂಡ ಕಟ್ಟದೆ ಹೋಗ್ಲಿಕ್ಕೆ ಒಂದು. ದಂಡ ಕಟ್ಟದೆ ನೀವು ಜೋಬಲ್ಲಿ ನೂರು ರೂಪಾಯಿ ಸಹ ನೂರು ರೂಪಾಯಿ ನೂರು ರೂಪಾಯಿ ಅನ್ಕೊಂಡು ಕುತ್ಕೊಳಕ್ ಆಗಲ್ಲ. ದಂಡ ಅಂತೂ ಗ್ಯಾರಂಟಿ ಹನ್ನೆರಡನೇ ತಾರೀಕಿಂದ ಹಾಕಿ ಹಾಕ್ತೀವಿ ನಾವು. ಅದಕ್ಕೆ ಹನ್ನೆರಡನೇ ತಾರೀಕುವರೆಗೂ ಸಮಯ ಕಾಲಾವಕಾಶ ಇದೆ. ಹನ್ನೆರಡನೇ ತಾರೀಕುವರೆಗೂ, ಹನ್ನೆರಡನೇ ತಾರೀಕು ನಂತರ ದಂಡ ಹಾಕೋದಂತೂ ಗ್ಯಾರಂಟಿ. ಗೌರ್ಮೆಂಟ್ ಮಿಷನ್ ಕೊಟ್ಟಿದೆ, ಪೇಪರ್ ಕೊಟ್ಟಿದೆ, ದಂಡ ಹಾಕೋದಂತೂ ಗ್ಯಾರಂಟಿ. ಐದು ನೂರು ರೂಪಾಯಿ ದಂಡ, ನೂರು ರೂಪಾಯಿ ಇನ್ನೂರು ರೂಪಾಯಿ ಇಲ್ಲ ಟೂ ವೀಲರ್ಗೆ, ಟೂ ವೀಲರ್ಗೆಲ್ಲ ಐದು ನೂರು ರೂಪಾಯಿ ಮೇಲ್ಪಟ್ಟು ದಂಡ. ಆ ಟೂ ವೀಲರ್ಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ತೆಗೆದಾಕಿದೆ ಗೌರ್ಮೆಂಟ್. ತೆಗೆದಾಕ ಬರೀ ಐದು ನೂರು ರೂಪಾಯಿ ಮಾಡಿದೆ. ಐದು ನೂರು ರೂಪಾಯಿ ದಂಡ ಮಾಡಿರೋದ್ರಿಂದ ನಿಮ್ಗೆ ಜೋಬಲ್ಲಿ ಹಣ ಇರುತ್ತೋ ಇಲ್ವೋ ಗೊತ್ತಿಲ್ಲ, ದಂಡ ಹಾಕ್ಸ್ಕೊಳಕ್ ಹೋಗ್ಬೇಡ್ರಿ. ಒಂದು ಹೆಲ್ಮೆಟ್ ತಗೊಂಡು ಇಟ್ಕೊಳ್ಳಿ ಫಸ್ಟ್. ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡಿದ್ದೀವಿ, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಲೇಬೇಕು ನೀವು. ಹನ್ನೆರಡನೇ ತಾರೀಕಿಂದ, ಇವತ್ತು ಒಂಬತ್ತು ತಾರೀಕು, ಹನ್ನೆರಡನೇ ತಾರೀಕಿಂದ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕತಕ್ಕದ್ದು. ಇನ್ನು ಇನ್ನು ಎರಡು ದಿವಸ ಕಾಲಾವಕಾಶ ಇದೆ. ಹೆಲ್ಮೆಟ್ ತಗೊಳ್ಳಿ. ನೀವು ನಿಮಗೂ ತಿಳಿಸಿದ್ದೀವಿ, ನಿಮ್ಮ ಜೊತೆಗಾರರಿಗೂ ತಿಳಿಸಿ, ನಿಮ್ಮ ಬಂಧುಗಳಿಗೂ ತಿಳಿಸಿ, ನಿಮ್ಮ ಸಂಬಂಧಿಕರಿಗೂ ತಿಳಿಸಿ, ಎಲ್ರಿಗೂ ತಿಳಿಸಿ. ಮುಖ್ಯವಾಗಿ ನಿಮ್ಮ ಜೀವ ರಕ್ಷಣೆ ಆಗಬೇಕು ಅನ್ನೋ ಉದ್ದೇಶದಿಂದಲೇ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರು ಎಸ್ ಪಿ ಸಾಹೇಬರು ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ದಾರೆ. ಆಲ್ರೆಡಿ
ತಗೊಳ್ಳಿ, ಆಫೀಸ ತಗೋಬೇಡಿ. ಅದು ಹಿಂದ್ಗಡೆ ಎಲ್ಲ ಕಾಣಿಸ್ತಾ ಇರ್ತದೆ, ಬೇಜಾರಾಗುತ್ತೆ, ಲೇಟ್ ಆಗುತ್ತೆ. ಫುಲ್ ಕವರ್ ಆಗುತ್ತೆ, ತಗೊಳ್ಳಿ. ಹಾಕೊಂಡ್ರೆ ಲಾಕ್ ಮಾಡಿ, ಲಾಕ್ ಮಾಡಿದ್ರೆ ನಮಗೆ ಸೇಫ್ಟಿ.
ಬರೀ ನಮ್ಮ ತಾಲೂಕು ಅಂತ ಮಾಡ್ತಾ ಇಲ್ಲ ನಾವು.
ಅಂತ ಹೇಳ್ತೀವಿ, ಯಾವ್ದೋ ಒಂದು ಸುಮ್ಮನೆ ಹಾಕೊಂಡು ಬರ್ಬೇಡಿ.
ಇಲ್ಲೇ ಪೂರ ಮಾಡ್ತಾ ಇದ್ದೀವಿ. ಬಿಡಪ್ಪ ಚಿಂತಾಮಣಿ ನಾನು ಲೋಕಲ್ಲು, ನಾನು ಅಲ್ಲಿಂದ ನನ್ನ ಯಾರು ಕೇಳ್ತಾರೆ ಅನ್ನೋ ಪ್ರಶ್ನೆನೇ ಇಲ್ಲ. ಲೋಕಲ್ಲು ನಾನ್ ಲೋಕಲ್ಲು ಬರಲ್ಲ ಇದರಲ್ಲಿ. ಹೆಲ್ಮೆಟ್ ವಿಷಯದಲ್ಲಿ ಏನೋ ಬೇರೆ ವಿಷಯದಲ್ಲಿ ಏನಾದ್ರು ಲೋಕಲ್ಲು ನಾನ್ ಲೋಕಲ್ ಬರುತ್ತೆ, ಹೆಲ್ಮೆಟ್ ವಿಷಯದಲ್ಲಿ ಲೋಕಲ್ಲು ನಾನ್ ಲೋಕಲ್ಲು ಬರೋದಿಲ್ಲ. ಹೆಲ್ಮೆಟ್ ವಿಷಯದಲ್ಲಿ ಸಹ ನಾನು ಲೋಕಲ್ ಸರ್ ಈಚೆ ಮನೆಗೆ ಬಂದ್ರೆ ಯಾರು ಒಪ್ಪೋದಿಲ್ಲ. ಕಡ್ಡಾಯವಾಗಿ ದಂಡ ಅಂತೂ ಹಾಕ್ತೀವಿ. ಆ ದಂಡ ತಪ್ಪಿಸ್ಕೊಳ್ಳೋಕೊಂದು
ಸೊಪ್ಪು ತಗೋಬೇಕಾದ್ರೂ ಹೆಲ್ಮೆಟ್ ಹಾಕೊಂಡು ಬರ್ಲಿ, ಗಾಡಿ ಹತ್ತಿದೆ ಅಂದ್ರೆ ಹೆಲ್ಮೆಟ್.
ಗಾಡಿ ಇದೆ ಕೈಯಲ್ಲಿ ಹೆಲ್ಮೆಟ್ ಕೈಯಲ್ಲಿ ಇರ್ಬೇಕು,
ಜೊತೆಗೆ ಡಾಕ್ಯುಮೆಂಟ್ಸ್ ಜೊತೆಗೆ ಡಾಕ್ಯುಮೆಂಟ್ಸ್ ಕಂಪಲ್ಸರಿ ಇರ್ಬೇಕು.
ಜೊತೆಗೆ ಡಾಕ್ಯುಮೆಂಟ್ಸ್. ನೀವು ಅದನ್ನ ಹನ್ನೆರಡನೇ ತಾರೀಕು ಚಾಚು ತಪ್ಪದೆ ನಿರ್ವಹಿಸತಕ್ಕದ್ದು ಅಂತ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರ ಸೂಚನೆ. ಅರ್ಥ ಆಯ್ತಾ ಸರ್? ನಮ್ಗೆ ಯಾರು ಹೇಳಿಲ್ಲ ಸರ್, ನಮ್ಗೆ ಯಾರು ಕೇಳಿಲ್ಲ ಸರ್, ಈಗ ಸಡನ್ ನಾವು ಫೈನ್ ಕಟ್ಟೋದು ಹೆಂಗೆ ಸರ್ ಅಂತ ಇಲ್ಲ. ಎಲ್ಲಾ ಈಗ ನಾವು ಇವತ್ತು ನಾಳೆ ಟೌನ್ ಅಲ್ಲೂ ಬಿಡ್ತೀವಿ, ವಾಹನ ಬಿಡ್ತೀವಿ ಹೇಳೋ ರೀತಿಯಲ್ಲಿ. ನಾವು ಅದಕ್ಕೆ ಎಲ್ಲಾ ಕಡೆ ಬಸ್ ಸ್ಟ್ಯಾಂಡ್ ಅಲ್ಲೂ ಸರ್ಕಲ್ಗಳಲ್ಲಿ ಎಲ್ಲಾ ಕಡೆ ನಿಮ್ಗೆ ಗೊತ್ತಾಗ್ಲಿ ವಿಷಯ ಅಂತ ಗೊತ್ತಾಗ್ಲಿ ಇದ್ದೀವಿ. ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಇಲ್ಲದೆ ಹೊರಗಡೆ ಬಂದ್ರೆ ಹನ್ನೆರಡನೇ ತಾರೀಕಿನ ಮೇಲೆ ದಂಡ ವಿಧಿಸೋದಂತೂ ಗ್ಯಾರಂಟಿ. ಯಾಕೆ?
Okay, thank you.